ನಾನು ಹೇಳೋದು ಹೇಳೋದ್ರು ಕೂಡ ಒಂದು ಪದ ಸುಳ್ಳಿದ್ರೆ ನಾನು ಇವತ್ತೇ ರಾಜೀನಾಮೆ ಹೋಗ್ತೀನಿ ಅಧ್ಯಕ್ಷೆ ನನ್ನ ಕಂಚೆಂಟ್ ಜನ ಬಡ ರೈತರು ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ ಮಕ್ಕಳ ಆಸ್ತ ಕಿತ್ಕೊಂಡು ಆ ದಲಿತ ಮಕ್ಕಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ಈಗ ನಾನು ಅಧ್ಯಕ್ಷೆ ಇಲ್ಲೇ ಧರಣಿ ಕೂರ್ತೇನೆ ನಾನು ಅಧ್ಯಕ್ಷ ಪ್ಲಾಂಟ್ ಸೋಲಾರ್ ಪ್ಲಾಂಟ್ ಅಧ್ಯಕ್ಷ ಅಧ್ಯಕ್ಷರೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾನ್ ಬೆಳಗ್ಗೆ ಬಂದು ತಮ್ಮನ್ನು ಧರಣಿ ಕೂರ್ತೇನೆ ಅಧ್ಯಕ್ಷ ಅಧ್ಯಕ್ಷ ಒಂದು ಸರ್ಕಾರದ ಕ್ಲಿಯರೆನ್ಸ್ ಆಗಿದೆ ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ಒಂದು ಗಂಭೀರವಾದ ಪ್ರಶ್ನೆ ಕೋಲಾರ ಜಿಲ್ಲೆಯಲ್ಲಿ ಹಾಲು ಒಕ್ಕೂಟ ಆಗಿದೆ ಅಧ್ಯಕ್ಷೆ ಈ ಹಾಲು ಒಕ್ಕೂಟದಲ್ಲಿ ಒಂದು ಪಾಡರನ್ನು ಬೆಳಿಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಕೊಡ್ತಾರೆ ಆವತ್ತಿನ ಜಿಲ್ಲಾಧಿಕಾರಿಗಳು ಅವರ ಮಿತಿಯನ್ನು ಮೀರಿ ಅಂದರೆ ಅಧ್ಯಕ್ಷೆ ಯಾವುದೇ ಒಂದು ಸರ್ಕಾರಿ ಅಂಗಸಂಸ್ಥೆ ಆಗ್ಬೋದು ಯಾವುದೇ ಇಲಾಖೆಗಳಿಗೆ ಜಮೀನು ಕೊಡಬೇಕು ಅಂದರೆ ಅಧ್ಯಕ್ಷ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಆದೇಶ ಸರ್ಕಾರದ ಆದೇಶದಂತೆ ಇವತ್ತು ಅವರಿಗೆ ನಾಲ್ಕು ಹೆಕ್ಟೇರ್ ಅಧ್ಯಕ್ಷೆ ಅಂದ್ರೆ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇರ್ತದೆ ಆದರೆ ಹನ್ನೆರಡು ಜಿಲ್ಲಾಧಿಕಾರಿಗಳು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಈ ಒಂದು ಇಲಾಖೆಗೆ ಎಕರೆ ಜಮೀನನ್ನ ಪಾಡರ್ ಬೆಳಿಬೇಕು ಅಂದರೆ ಆ ಜಮೀನಲ್ಲಿ ಹುಲ್ಲು ಬೆಳೆದು ಹಂಚಬೇಕು ಅಂತ ಹೇಳಿ ಆ ಷರತ್ತಿನ ಮೇರೆಗೆ ಆ ಜಮೀನನ್ನ ಅವರಿಗೆ ಆ ಒಂದು ಏನು ಇಲಾಖೆ ಹಾಲು ಕೂಟಕ್ಕೆ ಕೊಡ್ತಾರೆ ಅಧ್ಯಕ್ಷರೇ ಅಧ್ಯಕ್ಷರೇ ಹಾಲುಗಳು ಕೊಟ್ಟಾದ ಮೇಲೆ ಸುಮಾರು ಎಂಟು ವರ್ಷಗಳ ಕಾಲ ಆಲೂ ಒಕ್ಕೂಟದ ಯಾವುದೇ ಅಧಿಕಾರಿಗಳು ಕೂಡ ಜಮೀನು ಕಡೆ ತಲೆ ಹಾಕೋದಿಲ್ಲ ಅಧ್ಯಕ್ಷ್ರೆ ಜಮೀನನ್ನು ಕೊಡಬೇಕಾದಾಗ ಒಂದು ನಂಬರ್ ಒಂದು ಒಂದನೇ ವೈಲೇಷನ್ ಜಿಲ್ಲಾಧಿಕಾರಿಗಳು ಸರ್ಕಾರಿ ಕಾನೂನನ್ನು ಗಾಳಿಗೆ ತೋರಿ ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೋರಿ ಮಂಜೂರು ಮಾಡಿರ್ತಕ್ಕಂಥದ್ದು ಒಂದನೇ ಆಪಾದನೆ ಇದರಲ್ಲಿ ಆಗ್ತಾರೆ ಏನಾಗ್ತಾರೆ ಈ ಭೂ ಬಳಕೆಯ ಕೋರತಕ್ಕ ಜಮೀನನ್ನು ರಕ್ಷಿಸಲು ತಕ್ಷಣವೇ ಕ್ರಮ ತೆಗೆದುಕೊಳ್ಳತಕ್ಕದ್ದು ಎರಡನೇದು ಈ ಜಮೀನನ್ನು ಯಾವ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗಿದೆಯೋ ಆ ಉದ್ದೇಶಕ್ಕೆ ಮಾತ್ರ ಇನ್ನು ಮೂರು ವರ್ಷಗಳ ಒಳಗಾಗಿ ಉಪಯೋಗಿಸತಕ್ಕದ್ದು ಅಂದರೆ ಅಧ್ಯಕ್ಷರೇ ಡೇಟ್ ಆಫ್ ಆಫ್ವರಿಂಗ್ ಟೂಸಂಡ್ ಟ್ವೆಂಟಿ ಇಪ್ಪತ್ತೊಂಬತ್ತು ಹತ್ತು ಹದಿನಾಲ್ಕರಿಂದ ಆ ಜಮೀನನ್ನು ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅದನ್ನ ಮೂರು ವರ್ಷ ಒಳಗಾಗಿ ಬಳಸಿಕೊಳ್ಳಬೇಕಾಗಿತ್ತು ಅದನ್ನ ಆ ಸಮಯದಲ್ಲಿ ಬಳಸಿಕೊಳ್ಳಲಿಲ್ಲ ಎರಡು ಅಧ್ಯಕ್ಷ ಮೂರನೇದು ಕಂದಾಯ ಇಲಾಖೆಯ ಪೂರ್ವಾನುಮತಿ ಇಲ್ಲದೆ ಈ ಜಮೀನನ್ನು ಆಧಾರ ಭೋಗ್ಯ ಕ್ರಯ ವಗೈರೆ ಮಾಡತಕ್ಕದ್ದಲ್ಲ ಅಧ್ಯಕ್ಷೆ ನಂಬರ್ ನಾಲ್ಕು ಭೂಕೋರಿಕೆ ಸಂಸ್ಥೆಯ ಈ ಜಮೀನು ಭವಿಷ್ಯದಲ್ಲಿ ಅವಶ್ಯಕತೆ ಇದ್ದಲ್ಲಿ ತಕ್ಷಣವೇ ಜಮೀನನ್ನು ಕಂದಾಯ ಇಲಾಖೆಗೆ ವಾಪಸ್ ಕೊಡ್ತಕ್ಕದ್ದು ಅಧ್ಯಕ್ಷೆ ನಾಲ್ಕು ಗಮನಿಸಬೇಕಿಲ್ಲಿ ಈ ಮೇಲ್ಕಂಡ ಷರತ್ತುಗಳ ಪೈಕಿ ಷರತ್ತು ಯಾವುದೇ ಷರತ್ತುಗಳನ್ನ ಉಲ್ಲಂಘಿಸಿದರೆ ತಕ್ಷಣವೇ ಈ ಜಮೀನು ಕಂದಾಯ ಇಲಾಖೆಗೆ ವಾಪಸ್ ಪಡೆಯಲಾಗುತ್ತದೆ ಅಂದ್ರೆ ಅಧ್ಯಕ್ಷರೇ ಈ ಜಮೀನನ್ನು ಕೊಟ್ಟಿದ್ದು ಕಾನೂನು ಮೀರಿ ಮೊದಲನೇ ತಪ್ಪು ಎರಡನೇ ತಪ್ಪು ಈ ಷರತ್ತುಗಳನ್ನು ಮೀರಿ ಮೂರು ವರ್ಷದಲ್ಲಿ ಈ ಹಾಲು ಕೂಟ ಬಳಸ್ಕೊಳ್ಳಿಲ್ಲ ಅಧ್ಯಕ್ಷರೇ ಅಧ್ಯಕ್ಷೇ ಇದಾದ ನಂತರ ಏನು ಮಾಡ್ತಾರೆ ಅಧ್ಯಕ್ಷರೇ ಎರಡು ಸಾವಿರದ ಇಪ್ಪತ್ತರ ಇಸ್ವಿಯಲ್ಲಿ ಆ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಯಾರು ಎಂ ಡಿ ಇದ್ದಾರೋ ಯಾರು ಜಿ ಎಂ ಇದ್ದಾರೋ ನಮಗೆ ಗೊತ್ತಿಲ್ಲ ಅಧ್ಯಕ್ಷರೇ ಆ ಮಂಡಳಿ ಏನು ಮಾಡ್ತಾರೆ ಆ ಜಾಗದಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಸೋಲಾರ್ ಪ್ಲಾಂಟ್ ಅನ್ನು ಮಾಡಲಿಕ್ಕೆ ಹೊರಡ್ತಾರೆ ಸೋಲಾರ್ ಪ್ಲಾಂಟ್ ಮಾಡಬೇಕಾದಾಗ ಈ ಒಂದು ಇಲಾಖೆಯಿಂದ ಯಾವುದೇ ಪೂರ್ವಾನುಮತಿ ಪಡೆಯುವುದಿಲ್ಲ ಯಾವುದೇ ಕನ್ವರ್ಷನ್ ಮಾಡಿರುವುದಿಲ್ಲ ಈ ಜಮೀನನ್ನ ಇದು ಗೋಮಾಳ ಜಮೀನು ಅಧ್ಯಕ್ಷೆ ನನ್ನ ಬಂಗಾರಪಡೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯ ಒಳಲಿ ಗ್ರಾಮದ ಸರ್ವೆ ನಂಬರ್ ನೂರ್ ಮೂರಲ್ಲಿರ್ತಕ್ಕಂಥ ಗೋಮಾಳ ಜಮೀನಲ್ಲಿ ಈ ಐವತ್ತ ಜಮೀನನ್ನು ಮಂಜೂರು ಮಾಡ್ತಾರೆ ಅಧ್ಯಕ್ಷೆ ಬಹಳ ವಿಚಿತ್ರ ಅಂದ್ರೆ ಈ ಜಮೀನನ್ನು ಮಂಜೂರು ಮಾಡಲಿಕ್ಕೆ ಯಶವರ್ ಸಿಫಾರ್ ಮಾಡ್ತಕ್ಕಂಥದ್ದು ಮೂವತ್ತೇಳು ಎಕರೆ ಇನ್ನ ಅಲ್ಲೂ ಜಿಲ್ಲಾಧಿಕಾರಿಗಳು ತಪ್ಪು ಮಾಡಿ ಐವತ್ತು ಎಕರೆ ಮಾಡ್ತಾರೆ ಅಧ್ಯಕ್ಷೆ ಅಧ್ಯಕ್ಷ ಈ ಜಮೀನಲ್ಲಿ ಸೋಲಾರ್ ಮಾಡ ಯಾವುದೇ ಪರ್ಮಿಷನ್ ತಗೊಳ್ಳೋದಿಲ್ಲ ಏನು ಜಮೀನು ಕೊಟ್ಟಿದ್ದಾರೆ ಅದಕ್ಕೆ ದುರಸ್ತಾಗಿಲ್ಲ ಪೋಡಿ ಆಗಿಲ್ಲ ಟಿಪ್ಪಣಿ ಆಗಿಲ್ಲ ಆಕಾರ ಬಂದಾಗಿಲ್ಲ ಇವರು ಏಕಾಕಿ ಸ್ಪಾಟ್ಗೆ ಹೋಗ್ತಾರೆ ಅಲ್ಲಿ ಬಡ ಮಕ್ಕಳಿಗೆ ಸರ್ಕಾರದ ಬಡ ಮಕ್ಕಳಿಗೆ ಮುನಾರ್ಜಿ ದೇಸೆ ಆಸ್ಲಿ ಕಟ್ಟಬೇಕು ಅಂತೇಳಿ ಎಕರೆಯನ್ನು ಮಂಜೂರು ಮಾಡಿದ್ದಾರೆ ಸರ್ಕಾರ ಇವರೇನ್ ಮಾಡ್ತಾರೆ ಹತ್ತೆ ಸೇರಿಸ್ಕೊಂಡು ದೌರ್ಜನ್ಯವಾಗಿ ಅಕ್ರಮವಾಗಿ ಆ ಜಮೀನಲ್ಲಿ ಪ್ರವೇಶ ಮಾಡಿ ಸೋಲಾರ್ ಪ್ಲಾಂಟ್ ಹಾಕ್ತಾರೆ ತಕ್ಷಣ ಅದು ಕೂಡ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಧ್ಯಕ್ಷೆ ಐವತ್ತು ಎಪ್ಪತ್ತೊಂಬತ್ತು ಕೋಟಿ ಇವತ್ತು ಅಲ್ಲಿ ಅನಗತ್ಯವಾಗಿ ರೈತರ ಹಣ ಬಡವರ ಹಣ ಆ ಕೂಲಿ ಕಾರ್ಮಿಕರು ಆ ಹೆಣ್ಣು ಮಗಳು ಒಂದು ಲೀಟರ್ ಹಾಲನ್ನು ಕರೆದಾಗ ಹಣವನ್ನು ಇವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಆ ಯೋಜನೆಗೆ ಹಾಕಿ ಸರ್ಕಾರಿ ಕಾನೂನುಗಳನ್ನ ಗಾಳಿಗೆ ತೂರಿದ್ದಾರೆ ಅಧ್ಯಕ್ಷೆ ಉತ್ತರ ಕೊಟ್ಟ ಅಧ್ಯಕ್ಷರೇ ಅಧ್ಯಕ್ಷೆ ಈ ವಿಚಾರವಾಗಿ ನನಗೆ ಗಮನಕ್ಕೆ ಬಂತು ಇವತ್ತು ನಾನು ಕೂಡ ಕೋಲಾರ ಒಕ್ಕೂಟದಲ್ಲಿ ಹಾಲು ಒಕ್ಕೂಟದ ನಿರ್ದೇಶಕ ನಾನು ಒಳಗಡೆ ಹೋಗಿ ನೋಡಿದಾಗ ಅಧ್ಯಕ್ಷೆ ಎಷ್ಟು ಅಲ್ಲಿರ್ತಕ್ಕಂಥ ಎಮ್ ಡಿ ಅಧಿಕಾರಿಗಳಿಗೆ ಎಷ್ಟು ದೌರ್ಬಲ್ಯ ಇದೆ ಅಂದರೆ ಇವತ್ತು ಯಾವುದೇ ಅನುಮತಿ ತಗೊಳ್ಳದೆ ನಾನು ಅಧ್ಯಕ್ಷೆ ಈ ಗೌರವಾನ್ವಿತ ಈ ದೇಶ ಕಂಡಂತಹ ಮಹಾನ್ ನಾಯಕರು ನಮ್ಮ ಕಂದಾಯ ಮಂತ್ರಿಗಳ ಹಾಳದಾಗ್ತಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಅಪರ ಮುಖ್ಯ ಕಾರ್ಯದರ್ಶಿಗಳು ಮನವಿನ ಕೊಡ್ತಿದ್ರು ಸ್ವತಃ ಕೊಡ್ತೀನಿ ನೋಡಿ ಇದು ದೇಶ ಬೊರಾಜ್ ಜಾಗ ದುರಸ್ತಾಗಿಲ್ಲಪ್ಪ ಇದು ಪಾಡ್ರ ಬಳಿಗೆ ಸರ್ಕಾರ ಕೊಟ್ಟಿದೆ ಅಕ್ರಮವಾಗಿ ಹೋಗಿ ಈ ಹಣವನ್ನು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ ಯಾವುದೇ ರೆವಿನ್ಯೂ ಇಲಾಖೆ ತಗೊಂಡಿಲ್ಲ ಆಮೇಲೆ ಮಂಜೂರು ಮಾಡಿರ್ತಕ್ಕಂಥದ್ದು ಕೂಡ ಕಾನೂನು ಬಾಹಿರ ಕ್ರಮ ತಗೋಬೇಕು ಅಂತ ಕೊಟ್ಟೆ ಅಧ್ಯಕ್ಷರೇ ಈಗ ಅವ್ರ ಯಾವುದೇ ಕ್ರಮ ತಗೊಳ್ಳಿಲ್ಲ ಅಧ್ಯಕ್ಷ ಇಲ್ಲಿ ಒಂದು ಕಡೆ ಜಮೀನು ಹೋಗಿದೆ ಇನ್ನೊಂದು ಕಡೆ ರೈತರ ಹಣ ಎಂಬತ್ತು ಕೋಟಿ ರೂಪಾಯಿ ಅಧ್ಯಕ್ಷರೇ ಒಂದೆರಡು ರೂಪಾಯಿ ಅಲ್ಲ ಅಧ್ಯಕ್ಷರೆ ಅದಕ್ಕೆ ಎಷ್ಟು ಎಸ್ಟೇಟ್ ತಗೊಂಡ್ರೆ ಕಳೆದ ಬಾರಿ ಕೂಡ ನಾನು ಗಮನ ಸೂಚಿ ಹಾಕಿದ್ರೆ ಅದಕ್ಕೆ ಏನ್ ಕೊಟ್ಟರು ಅಂದ್ರೆ ಇದು ನ್ಯಾಯಾಲಯದಲ್ಲಿ ಈ ಪ್ರಕರಣ ಸಂಖ್ಯೆ ರಿವ್ಯೂ ಅಪೀಲ್ ಇನ್ನೂರ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಪ್ರಕಾರ ನ್ಯಾಯಾಲಯದಲ್ಲಿದೆ ಆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರ ಕ್ರಮ ತಗೊಳ್ತೇವೆ ಅಂದರೆ ಸರ್ಕಾರಿ ಜಮೀನನ್ನ ಯಾರೋ ಪ್ರೈವೇಟರ್ ಹಾಕೊಂಡು ಅದರಲ್ಲಿ ಸೋಲಾರ್ ಪ್ಲಾಟ್ ಹಾಕೊಂಡು ಕಾನೂನು ನಿಯಮಗಳ ಗಾಳಿ ದೂರು ಮಾಡಿದಾಗ ಕೂಡ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೇಂದ್ರ ಕುಮಾರ್ ಕಡಾಾರೆ ಸಾಹೇಬರು ಕಿವಿಗೆ ಹೋಗ್ಲೇ ಇಲ್ಲ ಇದಕ್ಕೆ ಅಧ್ಯಕ್ಷರೇ ಬಡವರ ಜಮೀನು ಅಧ್ಯಕ್ಷರೇ ಸಚಿವ ಅಧ್ಯಕ್ಷರೇ ಆ ಒಂದು ಅಧ್ಯಕ್ಷರೇ ಈ ಅಂದ್ರೆ ಸರ್ಕಾರದೊಳಗೆ ಎಂತ ಅವ್ಯವಹಾರಗಳು ಆತು ಅಂತ ಹೇಳಿ ಎಷ್ಟು ಚಂದ ಬಿಚ್ಚಿ ಇಡ್ಲಾತರ ಸ್ವಾಗತ ಮಾಡ್ತೀವಿ ನಿಮ್ಗೇನು ಗೊತ್ತಿದೆ ರೀ ಎಷ್ಟು ಚಂದ ಬಿಚ್ಚಿಟ್ ಬಾ ಅಧ್ಯಕ್ಷರ ಕೆಲಸ ಮಾಡ್ತಾ ನಾನು ಬೇಕಾದರೆ ಇರ್ತೀನಿ ನಿನ್ಗೆ ಗೊತ್ತಿದ್ಯಾ ಅದು ಅದಕ್ಷೆ ಕೂತ್ಕೊಡ್ರಿ ಈಗ ಗಮನ ಸಲ ಸಚಿವ ಇದ್ದಾರೆ ಉತ್ತಮ ಎಶಟ್ ಮಾಡತ್ತೀರಿ ಚಂದ ಸರ್ಕಾರ ಬಿಚ್ ಇಡ್ಬಾರ್ ಅಂತೀರಾ ಅಧ್ಯಕ್ಷರ ಯಾರೇನು ಅಂದಿಲ್ಲ ಅದಕ್ಷರೆ ಬಡಬ ಕಳಿಗೆ ಮುರಾರ್ಜಿ ದೇಸಾಯಿ ಆಸ್ಟೆಲ್ ಇರೋ ಜಾಗವನ್ನ ಹಬಳಿಕೆ ಮಾಡ್ಕೊಳ್ಳೋ ಸೋಲಾರ್ ಪೀಸಲು ಹಾಕ್ತಾರೆ ದುರಸ್ತ ಆಗಿಲ್ಲ ಪೋಡೆ ಆಗಿಲ್ಲ ಸರ್ವೇ ಸ್ಕೆಚ್ ಇಲ್ಲ ಏನು ಇಲ್ಲ ಅಧ್ಯಕ್ಷರೇ ನನಗೆ ಒಂದೇ ಇದೆ ಒಂದೇ ನಿಮಿಷ ನನಗೆ ಒಂದು ಉತ್ತರ ಕೊಡ್ತಾರೆ ನ್ಯಾಯಾಲಯದಲ್ಲಿ ಅಪೀಲ್ ಇದೆ ಅಪೀಲ್ ಆಗುವ ತನಕ ಕ್ರಮ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ ಆದರೆ ಆ ಅಪೀಲ್ ಕೋರ್ಟ್ ಅಲ್ಲಿ ಇದ್ರೆ ಸ್ಥಳದಲ್ಲಿ ಆ ತಹಸೀಲ್ದಾರ್ ಅಸ್ಟೆಂಟ್ ಕಮಿಷನರ್ ಅವರು ಯಾಕೆ ನೀವು ಪ್ಲಾಂಟ್ ಹಲವು ಮಾಡಿದ್ರಿ ಪ್ಲಾಂಟ್ ಹಲವು ಮಾಡಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳಲ್ಲಿ ಇವತ್ತು ಆ ಕಂಟ್ರಾಕ್ಟರ್ ಪಾವತಿ ಮಾಡಿದ್ದೀರಿ ಅಧ್ಯಕ್ಷ ಇದು ಸರಿನಾ ನಾನು ಹೇಳ್ತೀನಿ ಅದು ಯಾರು ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ ಮಕ್ಕಳ ಆಸ್ತ ಕಿತ್ಕೊಂಡು ಆ ದಲಿತ ಮಕ್ಕಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ಈಗ ನಾನು ಅಧ್ಯಕ್ಷೆ ಇಲ್ಲೇ ಧರಣಿ ಕೂರ್ತೇನೆ ನಮ್ಮ ಕಂದಾಯ ಮಂದಿ ಹೇಳ್ತಾ ಇದ್ರು ಪ್ರಾಣ ಪ್ರಬುದ್ಧರು ಅಂತ ಸ್ವಾಮಿ ಕಂದಾಯ ಮಂತ್ರಿಗಳೇ ನಾನು ತಮ್ಮ ಗಮನಕ್ಕೆ ಸ್ವಾಮಿ ತಮ್ಮಲ್ಲೇ ಮನವಿ ಕೊಟ್ಟೆ ಈ ತರ ಎಕರೆ ಲ್ಯಾಂಡ್ ಸರ್ಕಾರಿ ಜಮೀನು ಕಾನೂನು ಬಾಹಿರವಾಗಿ ಅಲ್ಲಿ ಹೋಗಿ ಆಮೇಲೆ ಬಡ ಹಾಸ್ಟೆಲ್ ಬಕ್ಕ ಹೊಟ್ಟೆ ಮೀರಿ ಹೊಡೆದು ಜಾಕಿತ್ಕೊಂಡು ಇಲ್ಲಿಗೆ ಪೆನ್ಸ್ ಆಗ್ತಿರಲ್ಲ ಅಪರಾಧ ಕಾಣಿಸ್ತಿಲ್ಲ ಯಾರು ಸಣ್ಣ ಅರ್ಜಿ ಕೊಟ್ರೆ ಉತ್ತರ ಕೊಡ್ಲಿ ಕಂದಾಯ ಮಂತ್ರಿಗಳೇ ದಯಮಾಡಿ ಕದಾಯ ಮಂತ್ರಿ ಕಂದಾಯ ಮಂತ್ರಿಗಳೇ ಕಂದಾಯ ಮಂತ್ರಿಗಳೇ ಒಂದ್ ಕಡೆ ಸ್ವಾಮಿ ಕಂದಾಯ ಮಂತ್ರಿಗಳೇ ಸ್ವಾಮಿ ಕಂದಾಯ ಸ್ವಾಮಿ ಕಂದಾಯ ಮಂತ್ರಿಗಳೇ ಅಧ್ಯಕ್ಷರೇ ಇದು ಬಹಳಷ್ಟು ಇಷ್ಟಗಳಿದೆ ನಾನು ಹೇಳೋದು ಏನಾದರೂ ಕೂಡ ಒಂದು ಪದ ಸುಳ್ಳಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಂಡು ಮನೆ ಹೋಗ್ತೀನಿ ಅಧ್ಯಕ್ಷ ನನ್ನ ಕನ್ಸರ್ಟ್ ಜನ ಬಡ ರೈತರು ಹೆಣ್ಣು ಮಕ್ಕಳು ಆಯ್ತು ತಾವೇ ಗಮನ ಸೆಳೆದಿದ್ದೀರಿ ಉತ್ತರ ಕೇಳಿ ಈಗ ಹೇಳಿ ಅಧ್ಯಕ್ಷ ಉತ್ತರ ಉತ್ತರ ಹೇಳಿ ಮಂತ್ರಿ ಮಾನ್ಯ ಸಭಾಧ್ಯಕ್ಷರೇ ಈ ಸದರಿ ಸರ್ವೆ ನಂಬರಲ್ಲಿ ಅನೇಕ ಉದ್ದೇಶಗಳಿಗೆ ನಾವು ಜಮೀನನ್ನು ಕಂದಾಯ ಇಲಾಖೆಯಿಂದ ಕೊಟ್ಟಿದ್ದೇವೆ ಅದು ಮುರಾರ್ಜಿ ಶಾಲೆಗೆ ಕೋಲಾರ ಹಾಲು ಒಕ್ಕೂಟಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ತೋಟಗಾರಿಕಾ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಹೀಗೆ ಅವರಿಗೆ ನಾವು ಜಾಗವನ್ನು ಕೊಟ್ಟಿದ್ದು ಮಿಲ್ಕ್ ಯೂನಿಯನ್ ಕೋಲಾರ ಮಿಲ್ಕ್ ಯೂನಿಯನ್ ಆ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಆಯಿತು ಈಗ ಮತ್ತೆ ಕೋಲಾರ ಮಿಲ್ಕ್ ಯೂನಿಯನ್ ಆಗಿದೆ ಅವರು ಆ ಜಾಗದಲ್ಲಿ ಸೋಲಾರ್ ಪಾರ್ಕನ್ನು ಮಾಡಿದ್ದಾರೆ ಅವರು ಅವ್ರದ್ದು ನಾನು ಯಾಕೆ ಮಾಡಿದ್ದಾರೆ ಅಂತ ನಾನಿಲ್ಲಿ ಸಂಜಾಯಿಸಿ ಮಾಡೋದಕ್ಕೆ ಹೋಗೋದಿಲ್ಲ ಕೇಳಿದಾಗ ಅವರು ಹೇಳ್ತಾರೆ ನಮ್ದು ಪ್ಲಾಂಟ್ ನಡೆಸಲಿಕ್ಕೆ ಖರ್ಚು ಬರ್ತದೆ ಈ ಸೋಲಾರಿಂದ ನಾವು ವಿದ್ಯುತ್ ಉತ್ಪಾದನೆ ಮಾಡಿ ಪ್ಲಾಂಟ್ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡೋದ್ರ ಜೊತೆಗೆ ಹೆಚ್ಚುವರಿ ಸೋಲಾರನ್ನು ನಾವು ಗ್ರಿಡ್ ಕೊಟ್ಟರೆ ನಮ್ಗೆ ಆದಾಯನೂ ಬರುತ್ತದೆ ಇಲ್ಲ ಒಂದು ಪಾಯಿಂಟ್ ಆ ಒಂದು ಸಂಸ್ಥೆಗೆ ಐವತ್ತು ಎಕರೆ ಜಮೀನನ್ನು ಕೊಡಲಿಕ್ಕೆ ಕಂದಾಯ ಇಲಾಖೆಯಲ್ಲಿ ನಿಯಮಗಳಲ್ಲಿ ಅವಕಾಶ ಇದೆಯಾ ಬಹುತೇಕ ರಾಜ್ಯದಲ್ಲಿ ಇರುವಂತಹ ಹಾಲು ಒಕ್ಕೂಟ ಸ್ವಾಮಿ ಬಹುತೇಕ ಬಡ ನನಗೆ ನನಗೆ ಬಹುತೇಕ

খুশি বদল আগে গমন মন্ত্রী উত্তর

ನನಗೆ ಮಾತಾಡಲಿ ಅವಕಾಶ ಕೊಟ್ಟಿದಿರಿ ಹೌದಲ್ಲ ಎಲ್ಲಿ ಯಾಕೆ ಅಚ್ಚಾ ನೇ ಹೇಳಬಹುದು ಸರ್ ಶಿವಲಿಂಗಾಳ್ ಅವರು ಅಲ್ಲಿ ಒಂದು ನೀವು ನಿಮ್ಮದು ಸ್ಟಾರ್ಟ್ ಅವರು ಮಾತಾಡ್ತಿದ್ದಾರ ನೀವು ಮಾಂಗೇಗೌಡ್ರೆ ನಿಮ್ಮ ಹೆಸರು ಬರಲೇಗದ आवाज ಇದೆ ಹೇಳಬೇಕು ನಾನು ಸರ್ ಉತ್ತರೊಂದು ಕೊಡ್ಲಿ ಕರೆಕ್ಟಾಗಿ ಶಿವಲಿಂಗಾಳ್ ಮೂರು ವರ್ಷಗಳಲ್ಲಿ ರಂಗನಾಥ್ ಬಲಸಬೇಕಾಗಿತ್ತು ಬಲಸné ಇಲ್ಲ ಆಮೇಲೆ ಯಾರು ಮಂಜೂರು ಮಾಡಿದ್ದಾರೆ ಆ ಮಂಜೂರು ಮಾಡತಕ್ಕಂತ ಆದೇಶ ಹಾಕಿದ್ದಾರೆ ಯಾವುದೇ ಬದಲಾವಣೆ ಮಾಡಬೇಕ ಬೇರೆ ಬಳಕೆ ಮಾಡಬೇಕಾದಲ್ಲಿ ಕಂದ ಇಲಾಖೆ ಅನುಮತಿ ತಗೋಬೇಕು ಅಂತಿದೆ ನನಗೆ ಉತ್ತರ ಕೊಡಬೇಕಾದಾಗ ಗೃಹ ಸಚಿವ ಉತ್ತರ ಕೊಟ್ಟಿದ್ದಾರೆ ಏನಂತ ಯಾವುದೇ ಪೂರ್ವಾನುತಿ ಕೊಟ್ಟಿಲ್ಲ ಅಂದ್ರೆ ವೈಲೇಷನ್ ಆಯ್ತು ಆಗಿಲ್ವೋ ಅಂತ ಸ್ಥಳದಲ್ಲಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸರಿನಾ ಅಧ್ಯಕ್ಷರೇ ಸರಿ ಅಂದ್ರೆ ಒಪ್ಕೊಳ್ತೀನಿ ನಾನು ಅಲ್ಲಿಗೆ ಯಾವುದಕ್ಕೆ ಮಂದಿ ಉತ್ತರ ಕೊಡ್ಲಿ ಯಾವುದಕ್ಕೆ ಉತ್ತರ ಕೊಡ್ಲಿಕ್ಕೆ ಬಿಡಿ ಉತ್ತರ ಕ ಉತ್ತರ ಕಂಪ್ಲೀಟ್ ಆಗಿ ಮತ್ತೆ ಕ್ಲಾರಿಫಿಕೇಶನ್ ಕೇಳ್ಬೋದು ಆಯ್ತು ಮಾನ್ಯ ಸಭಾಧ್ಯಕ್ಷರೇ ಈಗ ನಾವು ಕೂಡ ನೋಟಿಸ್ ಕೊಟ್ಟಿದ್ದೇವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ನಿಯಮಾನುಸಾರ ಇದನ್ನ ಅವರು ರಿಪ್ಲೈ ತೆಗೆದುಕೊಂಡು ಎಕ್ಸಾಮಿನ್ ಮಾಡ್ತೇವೆ ಮತ್ತು ಹಾಗೂ ಪ್ರಕರಣ ಕೆ ಟಿ ಅಲ್ಲಿ ಇದೆ ಅಂತಾನು ಕೂಡ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಸೊ ಎರಡು ಅವರು ನೋಟಿಸ್ ಗೆ ಏನು ಉತ್ತರ ಕೊಡ್ತಾರೆ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ತೇವೆ ಕೆ ಎ ಟಿ ಅಲ್ಲಿ ಏನು ಮುಂದಿನ ಸೂಚನೆ ಬರುತ್ತೆ ನಿರ್ದೇಶನ ಬರುತ್ತೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸರಿ ತಪ್ಪು ವಿವೇಚನೆಯನ್ನ ನೋಡಿ ವಿಮರ್ಶೆ ಮಾಡಿ ಮುಂದಿನ ಕ್ರಮವನ್ನ ತೆಗೆದುಕೊಳ್ತೇವೆ ಅಧ್ಯಕ್ಷ ಒಂದು ಮಾಡಲಿ ಅಧ್ಯಕ್ಷ ಅಲ್ಲಿ ತನಕ ಸೋಲಾರ್ ಪ್ಲಾಂಟ್ ಸ್ಟಾಪ್ ಮಾಡಲಿ ಆ ಕಂಟ್ರಾಡರ್ ಬಿಲ್ ಕೊಡದೆ ಸ್ಟಾಪ್ ಮಾಡಲಿ ಅಧ್ಯಕ್ಷ ನಡೀತಿದೆ ಅಷ್ಟು ಜಾಗದಲ್ಲಿ ಅದನ್ನ ನಿಲ್ಲಿಸಲಿ ಪೇಮೆಂಟ್ ಸ್ಟಾಪ್ ಮಾಡ್ಲಿ ಯಾರು ಪೇಮೆಂಟ್ ಮಾಡಿದರೆ ಗ್ರಾಮ ಮಾಡ್ತೇನೆ ಉತ್ತರ ಮುಗಿಸ್ಬಿಡ್ತೇನೆ ನಾನು ಸಭಾಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿಷಯ ಚರ್ಚೆ ಮಾಡ್ತೇನೆ ಯಾಕಂದ್ರೆ ಸರ್ಕಾರಿ ಸಂಸ್ಥೆನೆ ಅಂದ್ರೆ ರೈತರ ಸಂಸ್ಥೆ ಆಗಿದೆ ಕೋಆಪರೇಟಿವ್ ಸೊಸೈಟಿ ಅದು ಕೂಡ ಅದು ಒಂದು ನಮ್ಮ ಸರ್ಕಾರದ ಕೆಳಗೆ ಬರುವಂತ ಸಂಸ್ಥೆ ಆಗಿರೋದ್ರಿಂದ

ತಾವು ಕನ್ನಾಯಿಸುವ ಸಮರ್ಥನೆ ಮಾಡ್ಕೊಳ್ತೀರಾ ಹ್ಞೂ ಅಂತ ಹೇಳಿ ಹಾಕ್ತೀನಿ ನಾನು ಮಾನ್ಯ ಅಧ್ಯಕ್ಷರ ಇದ್ರ ಬಗ್ಗೆ ಇನ್ನೊಂದ್ ದಿನ ಚರ್ಚೆ ಇಡ್ರಿ ಬೇರೆ ಬೇರೆ ಕೆಲವು ವಿಷಯ ತಗೋರಿ ತಾಸಿಂದ ಇದು ಇದ ಲಾಸ್ಟ್ ಉತ್ತರದಲ್ಲಿ ಸರಿ ತಪ್ಪು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೇನೆ ಅನುಮತಿ ಇಲ್ಲದೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾನೆ ಅದಕ್ಕೆ ತಾವು ಇಲ್ಲಿಗೆ ಅಂತ ಹೇಳಿದ್ದೀರಿ

ரிப்ளே மண்டே ரிப்ளே பரல ரிப்ளே மண்டே